ಗೋಕಾಕ್ ಮೂಡಲಿಗೆ ರಾಯಭಾಗ್ ತಾಲೂಕಿನ ಆಗಂಥ ಎಲ್ಲ ಪರಮ ಪೂಜ್ಯ ಸ್ವಾಮೀಜಿಯವರ ಪಾದಗಳಿಗೆ ನಮಸ್ಕರಿಸುತ್ತ ಹಾಗೂ ಶಿವಾಪುರ ಗ್ರಾಮದ ಎಲ್ಲ ಹಿರಿಯರಿಗೆ ನಮಸ್ಕರಿಸುತ್ತ ಸೊ ಈಗಾಗ್ಲಿಕ್ಕೆ ತಮ್ಮ ಗೊತ್ತಿದ್ದಂಗೆ ಗೋಕಾಕ್ ತಾಲೂಕು ಮೂಡಿದ್ದ ಬೆಳಗಂ ಜಿಲ್ಲೆಯಲ್ಲಿ ಶಿವಾಪುರ ಗ್ರಾಮದ ಬಗ್ಗೆ ಸಾಕಷ್ಟು ಸೋಷಿಯಲ್ ಮೀಡಿಯಾ ಪ್ರಿಂಟ್ ಮೀಡಿಯಾ ಎಲೆಕ್ಟ್ರಾನಿಕ್ ಮೀಡಿಯಾದಲ್ಲಿ ಭಾಳ ಚರ್ಚೆ ನಡೆದಿತ್ತು ಪೂಜ್ಯರ ಮೇಲೆ ಆಪಾದನೆ ಬಂದಿತ್ತು ಸೋಷಿಯಲ್ ಮೀಡ್ಯಾದನ್ನೆಲ್ಲ ಬಂದು ಅದಕ್ಕೆ ಇವತ್ತೆಲ್ಲರೂ ಇಡೀ ಎಲ್ಲ ತಾಲೂಕಿನ ಪೂಜೆರೆಲ್ಲ ಕೂಡಿ ಎಲ್ಲ ಶಿವಪುರ ಗ್ರಾಮದ ಎಲ್ಲ ಮುಖಂಡರೆಲ್ಲ ಕೂಡಿ ನಾವು ಒಂದೇನು ನಿರ್ಣಯಕ್ಕೆ ಬಂದಂದ್ರೆ ಎರಡು ದೋಸೆಂದು ನಾವು ಪೊಲೀಸ್ ಅಧಿಕಾರಿಗಳಿಗೆ ಒಂದ್ರೆ ನಾವು ವಿನಂತಿ ಮಾಡ್ಕೊತಿದ್ವಿ ಏನು ಘಟನೆ ಆಗಿತ್ತಲ್ಲ ಈ ಘಟನೆ ಬಗ್ಗೆ ತಾವೆಲ್ಲ ಚೌಕಾಶಿ ಮಾಡಿ ಏನಿದೆ ಒಂದು ರಿಪೋರ್ಟ್ ಕೊಡೋದು ಕೇಳಿದ್ವಿ ಅದನ್ನು ನಾವು ಪೊಲೀಸ್ಗೂ ಹೇಳ್ತೀವಿ ಇಂಟು ಡಿಪಾರ್ಟ್ಮೆಂಟ್ಗೂ ಹೇಳ್ತೀವಿ ಸೊ ಎಲ್ಲ ವರದಿ ಆಧರಿಸಿ ಸೊ ಇವತ್ತು ವರದಿ ಮುಂದೆ ಇಟ್ಕೊಂಡು ನಾವು ಚರ್ಚೆ ಮಾಡಿದ್ವಿ ಮೊನ್ನೆ ನಮ್ಗೆ ನಡೆದಂತ ಆಪಾದನೆ ಪೂಜೆ ಮೇಲೆತ್ತು ಅದು ಸಂಪೂರ್ಣವಾದಂತ ಸುಳ್ಳು ಇದೆ ಅಂತೇಳಿ ಪ್ರೂವ್ ಆಗಿದೆ ಅದಕ್ಕೆ ಏನಂತ ಪೂಜೆ ಮೇಲೆ ಏನು ಈ ತರ ಆಪಾದನೆ ಬಂದಿತ್ತು ಅದಕ್ಕೆ ಪೂಜ್ಯರಿಗೂ ಮನಸ್ಸಿಗೆ ನೋವಾಗಿತ್ತು ಮತ್ತೆ ಎಲ್ಲ ಮಠಾಧೀಶರಿಗೆ ಬಹಳ ಅಂದ್ರೆ ನೋವಾಗಿತ್ತು ಅಂದ್ರೆ ಎಲ್ಲ ಅಂದ್ರೆ ಒಬ್ಬರು ಎಲ್ಲ ಎಲ್ಲರಾಗೂ ಈ ತರ ಅಪವಾದ ಬರ್ತಾ ಇದೆ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ಈ ತರ ವೈರಲ್ ಆಗಿ ಕೆಟ್ಟ ಹೆಸರು ಬರತೈತಿ ಪೂಜ್ಯರಿಗೆಲ್ಲ ಅಂತೇಳಿ ಅದಕ್ಕೆ ಅಂದ್ರೆ ಏನು ನಮ್ಮ ಶಿವಾಪುರ ಪೂಜ್ಯ ಶ್ರೀಗಳು ಆ ಮುಕ್ತ ಮುಕ್ತಾಗಿದ್ದರು ಅದು ಅಪ್ಪ ಸುಳ್ಳಿದೆ ಪೊಲೀಸರಿಗೆ ಹೇಳಿದ್ವಿ ಅಕಸ್ಮಾತ್ ಕುಡಿದು ಉಳಿದು ಆ ಆತರ ಗಲಾಟೆ ಮಾಡಿದ್ರೆ ಅದ್ರ ಬಗ್ಗೆ ಇನ್ವೆಸ್ಟಿಗೇಷನ್ ಮಾಡಬೇಕು ಆತರ ಏನಾರು ದಪ್ಪ ಮಾಡಿದ್ರೆ ಅವ್ರ ಮಗು ಕ್ರಮ ತಗೋಬೇಕಂತ ಹೇಳಿ ನಾವು ಪೊಲೀಸ್ ಈಗ ಸೂಚನೆ ಕೊಟ್ಟಿದ್ವಿ ಅದಕ್ಕೆ ಇದೊಂದು ದೊಡ್ಡ ಇಶ್ಯೂ ನಡೆದಿತ್ತು ಅದಕ್ಕೆ ಇಶ್ಯೂ ಶಾಂತವಾಗಿ ಮುಗ್ದೈತಿ ತಮ್ಮ ಮುಖಾಂತರ ತಾವೆಲ್ಲ ಸೋಶಿಯಲ್ ಮೀಡಿಯಾ ಮುಖಾಂತರ ಇದನ್ನ ವಿಸ್ತರಿಸಬೇಕು ಪೂಜ್ಯ ಅಂದ್ರೆ ಅವ್ರ ಮ್ಯಾಗೆ ಏನೂ ಆ ಸರ ಆಪಾದನೆ ಇಲ್ಲ ಅವ್ರ ನಿರಪರಾಧಿ ಅಂತೇಳಿ ಈ ಥರ ನಮ್ಮ ಮಾಧ್ಯಮ ಮುಖಾಂತರ ನಾನು ತಮ್ಮ ಗಮನಕ್ಕೆ ತರ್ತೀನಿ ಅದಕ್ಕೆ ಅದರಂತೆ ಇದೆಲ್ಲ ಸಮಾಧಾನ ಆಗಿಬಿಟ್ಟಂದ್ರೆ ಎಲ್ಲ ನಮ್ಮ ಪೂಜ್ಯರು ಆಯ್ತು ಅಷ್ಟೇ ನಮ್ಮ ಶಿವಾಪುರ ಗ್ರಾಮದ ಎಲ್ಲ ಮುಖಂಡರೆ ಅಂದರೆ ಮಲ್ಲನಗೌಡ ಇರ್ಬೋದು ಕೆಂಪನ ಇರ್ಬೋದು ಶಿವಸು ಜುಂಜುರಾಡಿ ಇರ್ಬೋದು ಮಹಾಂತೇಶ್ ಕುರ್ಚಿ ಪರಮನಗೌಡು ಬರಗೌಡರು ಸತ್ಯಪ್ಪ ಎಲ್ಲರೂ ಇದೆಲ್ಲ ಕೂಡ ಅವರು ಎಲ್ಲರೂ ಸಹಕಾರ ಕೊಟ್ಟರು ಅಂದ್ರೆ ಇದು ಮುಂದುವರಿಬಾರ್ದು ಇದು ಇಲ್ಲೇ ನಮ್ಮ ಶಿವಾಪುರ ಊರಿಗೂ ಕೆಟ್ಟ ಹೆಸರು ಬಂದೈತಿ ಇಡೀ ಮಠಾಧೀಶರು ಕೆಟ್ಟ ಹೆಸರು ಬಂದ ಎಲ್ಲ ನನ್ನ ಎಲ್ಲ ಪೂಜ್ಯರಿಗೆ ಅನಂತ ಅನಂತನ ಧನ್ಯವಾದ ಹೇಳ್ತೀನಿ ಅದರ ಜೊತೆಗೆ ನಮ್ಮ ಶಿವಾಪುರ ಗ್ರಾಮದ ಎಲ್ಲ ಮುಖಂಡರಿಗೂ ಈ ಕೆಲ ಈ ಸಮಸ್ಯೆನ ಶಾಂತವಾಗಿ ಬಗೆಹರಿಸಿ ಸಹಕಾರ ಕೊಟ್ಟಂತ ಶಿವಾಪುರ ಗ್ರಾಮದ ಎಲ್ಲ ಹಿರಿಯರಿಗೂ ಅನಂತ ಅನಂತ ಧನ್ಯವಾದ ಹೇಳ್ತೀನಿ ಇನ್ನು ಮುಂದಿನ ವಿಚಾರನ ನಮ್ಮ ಗೋಕಾಕ್ಷಿಗಳು ಹೇಳ್ತಾರೆ